ಎಲ್ಲರಿಗೂ ನಮಸ್ಕಾರ. ಅವ್ವ ನನ್ನೆದೆಯಾಗೆ ನೀನೊಂದು ಎಂದೆಂದೂ ಮಾಸಾದ ಹೂವ ಕಣವ್ವ ಎಂಬ ಈ ಜಾನಪದ ಗೀತೆಯನ್ನು ಎಲ್ಲರೂ ಕಡೆವರೆಗೂ ಕೇಳಿ ಆನಂದಿಸಿ ಆಶೀರ್ವದಿಸಿ. ಅವ್ವ ನನ್ನೆದೆಯಾಗೆ ನೀನೊಂದು ಮಾಸಾದ ಹೂವ ಕಣವ್ವ, ಅವ್ವ ನನ್ನೆದೆಯಾಗೆ ನೀನೊಂದು ಮಾಸಾದ ಹೂವ ಕಣವ್ವ. ಅವ್ವ ಹಾವುವ್ವ ನಾನಳಿದೋಗೋವರೆಗೂ ಅರಳಿರಲಿ ನನ್ನೆದೆಯಾಗ ನನ್ನವ್ವ. ಆ ಹೂವಿನ ನೆರಳಲ್ಲಿ ಅರಳಿರಲಿ ನನ್ನಿ ದಿನನಿತ್ಯದ ಬಾಳು ಬೆಳಕಾಗಿ ಈ ಜಗದಾಗೆ ನನ್ನವ್ವ. ಆ ಹೂವಿನ ನೆರಳಲ್ಲಿ ಅರಳಿರಲಿ ನನ್ನಿ ದಿನನಿತ್ಯದ ಬಾಳು ಬೆಳಕಾಗಿ ಈ ಜಗದಾಗ ನನ್ನವ್ವ. ಅವ್ವ ನನ್ನೆದೆಯಾಗೆ ನೀನೆಂದೆಂದು ಮಾಸಾದ ಹೂವ ಕಣವ್ವ. ಅವ್ವ ನೀನಿರಬೇಕು ನನ್ನೆದೆಯಾಗ ಅಳಿದೋಗದ ಹೂವಾಗಿ ಎಂದೆಂದು ನೀನು ನನ್ನವ್ವ. ಅವ್ವ ನೀನಿರಬೇಕು ನನ್ನ ಎದೆಯಾಗೆ ಅಳಿದೋಗದ ಹೂವಾಗಿ ಎಂದೆಂದು ನೀನು ನನ್ನವ್ವ. ಅವ್ವ ನೀನುಡಿದ ಒಂದೊಂದು ನುಡಿಯು ನನ್ನ ಬಾಳಿನ ಅಡಿಗಲ್ಲಾಗಿದೆ ನನ್ನವ್ವ. ನನ್ನೀ ದಿನನಿತ್ಯದ ಬಾಳಾಗ ನನ್ನವ್ವ. ಅವ್ವ ನಿನ್ನ ನುಡಿಯ ಅಡಿಗಲ್ಲೇ ನನ್ನೀ ಬಾಳಲ್ಲಿ ಕಡೆವರೆಗೂ ಉಳಿದು ದಿನನಿತ್ಯ ಹರಳಿದರೆ ನನ್ನೀ ದಿನನಿತ್ಯದ ಬಾಳೆ ಹರುಷಾದ ವನಲಾಗಿ ಹರಿಯೋ ಆಲೂಜೆ ನೀನ ಕಡಲೊಡಲು ನನ್ನವ್ವ. ಆ ನಿನ್ನ ಕಡಲೊಡಲಲ್ಲಿ ದಿನ ನಾನು ಅಡಗಿ ಕುಳಿತಾರೆ ನನ್ನವ್ವ. ನನ್ನೀ ದಿನನಿತ್ಯದ ಬದುಕೆ ಬಂಗಾರ ಕಾಣವ್ವ. ಅವ್ವ ಹಾ ನಿನ್ನ ಒಡಲಿನ ಕಡಲಲ್ಲಿ ದಿನನಿತ್ಯ ನಾನು ಅಡಗಿ ಕುಳಿತಾರೆ ನನ್ನೀ ದಿನನಿತ್ಯದ ಬಾದಕೆ ಒಳೆಯೋ ಬಂಗಾರ ಕಾಣವ್ವ.
ಅವ್ವ ನಿನ್ನ ಒಡಲಿನ ಕಡಲಲ್ಲಿ ದಿನನಿತ್ಯ ನಾನು ಅಡಗಿ ಕುಳಿತಾರೆ ನನ್ನೀ ದಿನನಿತ್ಯದ ಬದುಕೆ ಒಳೆಯೋ ಬಂಗಾರ ಕಣವ್ವ. ನನ್ನೀ ದಿನನಿತ್ಯದ ಬದುಕೆ ಒಳೆಯೋ ಬಂಗಾರ ಕಣವ್ವ. ಅವ್ವ ನನ್ನೆದೆಯಾಗೆ ನೀನೊಂದು ಮಾಸಾದ ಹೂವ ಕಣವ್ವ. ಆ ಹೂವ ನಾನಳಿದೋಗೋವರೆಗೂ ಅರಳಿರಲಿ ನನ್ನೆದೆಯಾಗೆ ಎಂದೆಂದು ನನ್ನವ್ವ. ಅವ್ವ ನನ್ನೆದೆಯಾಗೆ ನೀನೊಂದು ಮಾಸಾದ ಹೂವ ಕಣವ್ವ.